नमस्कार नहीं नोड़ता सीजे कर्नाटक न्यूज

ಇವತ್ತು ಕಾರ್ಯಕ್ರಮ ಏನೋ ಸರ್ ನಾನು ಮಂಜುನಾಥಿ ಸಹಾಯ ಕೃಷಿ ನಿರ್ದೇಶಕರು ವಿಜಯಪುರ ತಾಲೂಕು ಜಿಲ್ಲೆಯಿಂದ ಈಗ ಒಂದು ಸಿರಿಧಾನ್ಯ ನಡೆಯೋ ಸಿರಿಧಾನ್ಯ ಅಂದ್ರೆ ಮಿಲೆಟ್ಸ್ ಅಂತ ಹೇಳಿ ಇಂಗ್ಲಿಷ್ ನಲ್ಲಿ ಇರ್ತೀವಿ ಅದರಲ್ಲಿ ರಾಗಿ ಹರಕ ಬರಗು ಸಾವಿ ನವನಿ ಸೊ ಇಂಥಲ್ಲಾ ಏನಂದ್ರೆ ಒಂದು ಕಡಿಮೆ ಗ್ಲೈಸಿಮಿಕ್ ಇಂಡೆಕ್ಸ್ ಇರುವಂತಹ ಒಂದು ಧಾನ್ಯಗಳು ಇದಕ್ ಮೊದಲ ಬಡವರ ಧಾನ್ಯ ಅಂತ ಆಗಿತ್ ಸರ್ ಬಟ್ ಅಂದ್ರೆ ಏನು ಒಂದು ಕಷ್ಟಕರ ಸ್ಥಿತಿಯಲ್ಲಿ ಬೆಳೆಯುವಂತಹ ಬೆಳೆಗಳು ಇವು ಅಂದ್ರೆ ಕಡಿಮೆ ನೀರು ಕಡಿಮೆ ಆ ಇದು ಇದ್ದಾಗ ವರ್ಸ್ಟ್ ಲ್ಯಾಂಡ್ ವಿಥೌಟ್ ಫರ್ಟಿಲಿಟಿ ಕೂಡ ಬರುವಂತಹ ಬೆಳೆಗಳು ಬಟ್ ಈ ಈಲಾಗಿ ಏನಾಗಿದೆ ಭಾರತ ದೇಶವು ಒಂದು ಜಗತ್ತಿನ ಡಯಾಬಿಟಿಕ್ ಕ್ಯಾಪಿಟಲ್ ಅಂತ ಹೇಳಿ ಬಣ್ಣಿಸಲಾಕೆ ಸೊ ಆಲ್ಮೋಸ್ಟ್ ನಾವು ನೂರ ನಲ್ವತ್ತು ಕೋಟಿ ಏನಿದೆವು ಇದರಲ್ಲಿ ಇಲ್ಲ ಅಂದ್ರೆ ಅರವತ್ತು ಎಪ್ಪತ್ತು ಕೋಟಿ ಮೇಲೆ ಜನ ಎಫೆಕ್ಟೆಡ್ ಡೈರೆಕ್ಟ್ಲಿ ಅವ್ರ ಬೈ ದಿ ಶುಗರ್ ಸೊ ಇಲ್ಲಿ ನಮಗೆ ಈ ಒಂದು ಅಹ್ ಸ್ಥಿತಿಯಲ್ಲಿ ಒಂದು ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರುವಂತಹ ಒಂದು ಧಾನ್ಯಗಳು ಒಂದು ಬೇಕಾಗಿದಾವ ಸೊ ಅವು ಯಾತ್ರಾಗ್ ನಾವು ಕಾಣಬಹುದಂದ್ರೆ ಈ ಸಿರಿಧಾನ್ಯಗಳಲ್ಲಿ ನಾ ಏನ್ ಹೇಳಿದೆ ಹರಕಬರ್ಗು ಸಾವಿ ನವ ನೀವೆಲ್ಲ ಸೊ ಎಲ್ಲಾ ಸಿರಿಧಾನ್ಯಗಳು ಸ್ಲೋ ಶುಗರ್ ರಿಲೀಸಿಂಗ್ ಇರೋದ್ರಿಂದ ನಮ್ಮ ದೇಶಕ್ಕೆ ಈಗ ಬೇಕಾಗಿರುವಂತಹ ಆಹಾರವನ್ನು ಇವು ಒದಗಿಸಲಿವೆ ಇವನ್ನ ಪ್ರಮೋಟ್ ಮಾಡಲು ನಾವು ನಮ್ಮ ಕೃಷಿ ಇಲಾಖೆಯಿಂದ ಕೃಷಿ ಇಲಾಖೆ ವಿಜಯಪುರದಿಂದ ನಮ್ಮ ಎನ್ ಟಿ ಕೃಷಿ ನಿರ್ದೇಶಕರು ಹಾಗೂ ನಮ್ಮ ಡಿ ಸಿ ಸಾಹೇಬರು ಸಿಇಒ ಸಾಹೇಬರು ಇವರೆಲ್ಲ ನೇತೃತ್ವದಲ್ಲಿ ಇವತ್ತ ಒಂದು ಸಿದ್ದೇಶ್ವರ ಆಶ್ರಮದಿಂದ ನಮ್ಗೆ ಏನ್ ನಾವು ನೋಡ್ತಾ ಇದ್ರಿ ನಮ್ಮ ಹಿಂದ್ಗಡೆ ಗಗನ್ ಮಹಲ್ ಇಲ್ಲಿ ಒಂದು ನಾಲ್ಕು ಪಾಯಿಂಟ್ ಏಳು ಕಿಲೋಮೀಟರ್ ವರೆಗೂ ಒಂದು ಆ ಇದು ಆಗ್ತದೆ ಡಿಸ್ಟೆನ್ಸ್ ಆಗ್ತದೆ ಇಲ್ಲಿ ನಾವು ಒಂದು ಏರ್ಪಡಿಸಿದ್ವಿ ಇನ್ನು ಈ ಸಿರಿಧಾನ್ಯಗಳನ್ನ ಪ್ರಮೋಟ್ ಮಾಡ್ಲಿಕ್ಕೆ ಸೊ ಇದು ಏನಂದ್ರೆ ಈಗ ಈಗ ಸದ್ಯಕ್ಕೆ ನಮ್ಮ ದೇಶಕ್ಕೆ ನಮ್ಮ ಜನರಿಗೆ ಈ ಬೇಕಾಗುವಂತ ಆಹಾರವನ್ನ ಈ ಸಿರಿಧಾನ್ಯಗಳು ಒದಗಿಸ್ಲಿವೆ ಅಬೌಟ್ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಸೊ ನಾವು ಕರ್ನಾಟಕ ಇಸ್ ದಿ ಪಯನಿಯರ್ ಸ್ಟೇಟ್ ಅಂದ್ರೆ ನಾವೇ ಮುಂಚೂಣಿಯಲ್ಲಿ ಈ ಸಿರಿಧಾನ್ಯಗಳನ್ನ ಒಂದು ಪ್ರಮೋಟ್ ಮಾಡಿದ್ದೇವೆ ಕರ್ನಾಟಕ ರಾಜ್ಯದಿಂದ ಸೊ ಕರ್ನಾಟಕ ಈ ಮಿಲಿಟ್ ಕ್ಯಾಪಿಟಲ್ ಆಫ್ ಇಂಡಿಯಾ ನಾವು ಸೊ ಇದನ್ನ ಮನಗಂಡು ನಮ್ಮ ನೆಚ್ಚಿನ ಪ್ರಧಾನ ಮಂತ್ರಿ ಅವರು ಕೂಡ ದೇಶ ವ್ಯಾಪ್ತಿಯ ದೇಶ ವ್ಯಾಪ್ತಿಯಲ್ಲಿ ಈ ಸಿರಿಧಾನ್ಯಗಳನ್ನ ಪ್ರಮೋಟ್ ಮಾಡ್ತಾ ಇದಾರೆ ಸೊ ಸಾಕಷ್ಟು ಯೋಜನೆಗಳನ್ನ ನಾವು ಈ ಸಿರಿಧಾನ್ಯಗಳಿಗೆ ಕೊಡ್ತಾ ಇದೀವಿ ಸೊ ಈಗ ಏನಪ್ಪಾ ಅಂದ್ರೆ ನಾರ್ಮಲ್ ನಾವು ಈ ಸಿರಿಧಾನ್ಯಗಳನ್ನ ಬೆಳೀಲಿಕ್ಕೆ ಅಷ್ಟೇ ನಾವು ಇಲ್ಲಿ ಒಂದು ಯೋಜನೆಗಳನ್ನ ಕೊಡ್ತಾ ಇಲ್ಲ ಈ ಸಿರಿಧಾನ್ಯಗಳನ್ನ ಪ್ರೊಸೆಸಿಂಗ್ ಮಾಡ್ಲಿಕ್ಕೆ ಕೂಡ ನಮ್ಮ ಪಿ ಎಂ ಎಫ್ ಎಂ ಅಂತ ಯೋಜನೆ ಪ್ರಧಾನಮಂತ್ರಿ ಆಫ್ ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಎಂಟರ್ಪ್ರೈಸ್ ಅಂತೀ ಆ ಒಂದು ಯೋಜನೆಯಲ್ಲಿ ಈ ಬೆಳೆದಂತ ಸಿರಿಧಾನ್ಯಗಳನ್ನು ಒಂದು ಪ್ರೊಸೆಸ್ ಮಾಡಿ ಜನರಿಗೆ ಮುಟ್ಟುವಂಗೆ ಸೊ ಇದು ಒಂದ್ ಏನಪ್ಪಾ ಅಂದ್ರ ಈಗ ನಾವು ಒಂದು ದಿವಸದಲ್ಲಿ ಒಂದು ನಾಷ್ಟ ಮಾಡ್ತೀವಿ ಮಧ್ಯಾಹ್ನ ಊಟ ಮಾಡ್ತೀವಿ ಸಾಯಂಕಾಲ ಊಟ ಮಾಡಿ ಅಟ್ ಲೀಸ್ಟ್ ಒಂದ್ ವೇಳೆ ಅಂದ್ರೆ ಐದರ ಟಿಫಿನ್ ಆರ್ ಲಂಚ್ ಆರ್ ಡಿನ್ನರ್ ಒಂದು ವೇಳೆ ಈ ಸಿರಿಧಾನ್ಯಗಳನ್ನ ಏನಾರ ತಗೊಂಡಿದ್ರ ಆದ್ರೆ ನಾವು ಒಂದು ಆರೋಗ್ಯದಲ್ಲಿ ಸಾಕಷ್ಟು ವೃದ್ಧಿಯನ್ನು ನಾವು ಮಾಡ್ತೇವೆ ಸೊ ಈಗ ಎಲ್ಲ ಜನ ಹೆಲ್ತ್ ಕನ್ಸಿ ಸೊ ಈ ಸಿರಿಧಾನ್ಯಗಳನ್ನ ತಿಂದ್ರೆ ಡೆಫಿನೆಟ್ಲಿ ನಮಗೆ ಇದೊಂದು ಒಳ್ಳೆ ಹೆಲ್ಪ್ ಆಗ್ತದೆ ಅನ್ನ ಮನುಷ್ಯರು ಒಂದು ಆರೋಗ್ಯ ಆರೋಗ್ಯವಂತರಾಗಿ ಬದುಕಲು ಸಹಕಾರಿಯಾಗಲಿದೆ ಎಲ್ಪ್ ಫುಡ್ ಕಡೆ ಹೋಗ್ತದ ಎಕ್ಸಾಕ್ಟ್ಲಿ ಸರ್ ಏನಂದ್ರೆ ಬಾಯಿ ರುಚಿ ಮನುಷ್ಯರಿಗೆ ಅಥವಾ ಜನರಿಗೆ ನಮ್ಗೆ ಈಗ ಬಾಯಿ ರುಚಿ ಒಂದೇ ನಾವು ತಿಳ್ಕೊಬೇಕಂದ್ರೆ ಯಾವ್ದು ಬಾಯಿಗೆ ರುಚಿ ಅದು ದೇಹಕ್ಕೆ ರುಚಿ ಅಲ್ಲ ಸೊ ಯಾವ್ದು ಬಾಯಿಗೆ ರುಚಿ ಇಲ್ಲ ಅದು ನಿಜವಾಗಿ ದೇಹಕ್ಕೆ ಒಳ್ಳೆಯದು ನೀವು ನೋಡಬಹುದು ಈ ಸಹ ಶುಗರ್ ಪೇಷಂಟ್ ಏನಾದ್ರ ಹಾಗಲಕಾಯಿ ಹೇಳ್ತೀವಲ್ಲ ಸೊ ಹಾಗಲಕಾಯಿ ಬಹಳ ಕೈ ಬಟ್ ಡೆಫಿನೆಟ್ಲಿ ಅದು ಒಂದ ನಮ್ಮ ದೇಹಕ್ಕೆ ಬಹಳ ಸಿಹಿಯಾದ ಒಂದು ಪದಾರ್ಥ ಸೊ ಬಟ್ ಈಗ ಜನರಿಗೆ ಏನಾಗಿದೆ ಆ ಕಾನ್ಶಿಯಸ್ನೆಸ್ ಹೋಗಿ ಅವ್ರು ಯಾವ್ದು ಬಾಯಿಗೆ ರುಚಿ ಆಗುತ್ತೆ ಲೈಕ್ ಫಾಸ್ಟ್ ಫುಡ್ ಜಂಕ್ ಫುಡ್ ಸೊ ಇವೆಲ್ಲ ತಿನ್ನೋದ್ರಿಂದ ಇವು ನೋಡಬಹುದು ಸಿ ಇನ್ಫರ್ಟಿಲಿಟಿ ಸೆಂಟರ್ ನಾವು ಯಾವಾಗ್ಲೂ ಒಂದ್ಸರಿ ಎಲ್ಲೋ ಒಂದು ಜಿಲ್ಲಾದಾಗ ಒಂದ್ ಎಲ್ಲೋ ಮೂಲ ನೋಡ್ತಿದೀವಿ ಈಗ ನೀವು ಗಲಿ ಗಲ್ಲಿಗೆ ಹೋದ್ರೆ ಇನ್ಫರ್ಟಿಲಿಟಿ ಐ ಮೀನ್ ಫರ್ಟಿಲಿಟಿ ಸೆಂಟರ್ಸ್ ಇದಾವೆ ಅಂದ್ರ ಮಕ್ಕಳನ್ನ ಹುಟ್ಟಿಸೋ ಕೆಪಾಸಿಟಿ ಸಹ ಜನರಿಗೆ ಕಡಿಮೆ ಆಗಿದೆ ಸೊ ಅಂತ ಒಂದು ಆರೋಗ್ಯದಲ್ಲಿ ಅದಕ್ಕಾಗಿದೆ ಅಂದ್ರೆ ಬಿಕಾಸ್ ಆಫ್ ದಿಸ್ ಬ್ಯಾಡ್ ಕೊಲೆಸ್ಟ್ರಾಲ್ ಮತ್ತೆ ನೀವು ತಿನ್ನುವಂತಹ ಜಂಕ್ ಫುಡ್ ನಿಂದ ಸೊ ಈ ಒಂದು ಆಹಾರ ಪದ್ಧತಿಯನ್ನು ಬದಲಾಯಿಸಿ ಏನಾದರೂ ಜನರು ಶ್ರೀಧಾನ್ಯಗಳಿಗೆ ಹಾಗೂ ವೆಜಿಟೇಬಲ್ಸ್ ಗಳ ಒಳ್ಳೆಯದಾಗಿ ಅಥವಾ ಹಣ್ಣುಗಳನ್ನ ಆಹಾರದಲ್ಲಿ ಉಪಯೋಗ ಮಾಡಿದ್ದೇ ಆದರೆ ಡೆಫಿನೆಟ್ಲಿ ನಮ್ದೆ ಮತ್ತೆ ಒಂದು ಹೆಲ್ತ್ ಸರ್ ಇಲ್ಲಿವರೆಗೆ ಫ್ರೀಗೇನಾಗಲಿಕ್ಕೆ ಸಹಾಯಕರಲಿ ಆಗಿಲ್ಲಾನ್ಯಗಳ್ಲೇಜರ್ ಥ್ಯಾಂಕ್ ಯು